ಹಾಯ್, ಹಲೋ, ನಮಸ್ಕಾರ ರೀ. ನೀವು ನೋಡ್ತಾ ಇದ್ದೀರಾ Aditya vlogger YouTube ಚಾನಲನ್ನು. ಈ ನನ್ನ ಚಾನಲ್ ನೋಡ್ತಿರುವಂಥ ನಾನೆಲ್ಲ ವೀಕ್ಷಕರು ಆರಾಮದಿರಿ ಅಂದ್ಕೊಂಡೇನಿ ರೀ. ಹಂಗೆ ನಾನು ನಿನ್ನೆ ಹಾಕಿದಂಥ ಪಾರ್ಟ್ ಒನ್ ವಿಡಿಯೋದಾಗ ತುಳಸಿಗೇರಿ ಆಂಜನೇಯನ ದೇವಸ್ಥಾನದ ಬಗ್ಗೆ ಮತ್ತು ಆ ಪ್ರತಿ ವರ್ಷ ನಡೆಯುವಂಥ ಜಾತ್ರಾ ಮಹೋತ್ಸವ ಮಹೋತ್ಸವದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಟ್ಟೇನಿ ರೀ. ಹಂಗೆ ಇವತ್ತು ಒಂದು ಪಾರ್ಟ್ ಟೂ ಒಂದು ವಿಡಿಯೋದಾಗ ಶ್ರೀ ಆಂಜನೇಯನ ದೇವಸ್ಥಾನದಲ್ಲಿರುವಂಥ ಓಕಳಿ ಹೊಂಡದ ಬಗ್ಗೆ ಮತ್ತು ಹಿರಿಯರ ಗುಮ್ಮಟಗಳ ಬಗ್ಗೆ ಮತ್ತು ಅಲ್ಲಿರುವಂಥ ಒಂದು ದೀಪಸ್ತಂಭದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ರೀ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತೇನೆ ರೀ. ಬನ್ನಿ ವೀಕ್ಷಕರೇ, ನಾನು ನಿನ್ನೆ ಹೇಳಿದ್ದೆ ಮುಂದಿನ ಒಂದು ವಿಡಿಯೋದಾಗ ತಿರುಪತಿ ತಿಮ್ಮಪ್ಪನ ಬಗ್ಗೆ ಹೇಳ್ತೀನಿ ಅಂಥೇಳಿ. ಈಗ ಫಸ್ಟ್ ತಿರುಪತಿ ತಿಮ್ಮಪ್ಪನ ಬಗ್ಗೆ ಒಂದೆರಡು ಲೈನ್ ಹೇಳ್ತೇನೆ ರೀ, ಆಮೇಲೆ ಉಳಿದೆಲ್ಲ ವಿಷಯದ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಂತ. ಈ ದೇವಸ್ಥಾನವು ಒಂದು ಪುರಾತನದ ದೇವಸ್ಥಾನವಾಗಿರೋದ್ರಿಂದ ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋದು ಅಷ್ಟೇ ಕಷ್ಟದಾಯಕ ಆಗೈತೆ ರೀ. ಅದಕ್ಕೋಸ್ಕರ ನಾನಿಲ್ಲಿ ಶ್ರೀ ಹೋಬಳಪ್ಪ ಗೌಡ ಪಾಟೀಲ್ ಅನ್ನುವ ಒಬ್ಬ ಲೇಖಕರು ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದು ಬುಕ್ಕಿನಲ್ಲಿ ಬರ್ದಾರೆ. ಅದಕ್ಕೋಸ್ಕರ ನಾನು ಅರ್ಚಕರ ಸಹಾಯದಿಂದ ಆ ಬುಕ್ಕನ್ನು ನಾನು ತಗೊಂಡು ಈಗ ನಾನು ಬುಕ್ಕಿನಲ್ಲಿರುವಂಥ ಇತಿಹಾಸವನ್ನು ನಾನು ನಿಮಗೆ ಒಂದೆರಡು ಲೈನ್ ಮುಖಾಂತರ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ರೀ. ಸುಮಾರು ಒಂದು ಹನ್ನೊಂದನೇ ಶತಮಾನದಾಗ ಒಳಗೆ ಇರ್ಬೋದು ರೀ ಅಂದಾಜು. ಅವಾಗ ನೀರು ಬೂದಿ ಹಳದ ಕೃಷ್ಣರಾಜ ದೊರೆಗಳು ಇರ್ತಾರಂತ್ರಿ. ಅವರು ಒಂದು ತಮ್ಮ ಮನೆಯ ಕುಲದೇವರಾದ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಮಾಡೋಕೆ ಪ್ರತಿ ವರ್ಷ ನವರಾತ್ರಿ ಉತ್ಸವಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರ್ತಿದ್ರಂತ್ರಿ. ಹಂಗೆ ಅವರು ಒಂದು ಬೃಹತ್ ಉತ್ಸವಕ್ಕೆ ಹೋದಾಗ ಅವರ ಒಂದು ಕನಸಿನಾಗ ತಿರುಪತಿ ತಿಮ್ಮಪ್ಪ ಬಂದು, ಇನ್ಮೇಲಿಂದ ನೀ ನನ್ನ ಬೆಟ್ಟವನ್ನೇರಿ ನನ್ನ ದರ್ಶನಕ್ಕೆ ಬರುವಂಥ ಅವಶ್ಯಕತೆ ಇಲ್ಲ, ನಾನು ನೀ ಇರುವಂಥ ಜಾಗಕ್ಕೆ ಬರ್ತೀನಿ, ನಿನ್ನ ಒಂದು ಆಸ್ಥಾನದಾಗ ನಾನು ಅವತಾರ ತಾಳ್ತೀನಿ, ನೀನು ಅಲ್ಲೇ ನನ್ನ ಪೂಜೆಯನ್ನು ಮಾಡು ಅಂಥೇಳಿ ಮಾಯಕ್ಕನಂತ್ರಿ. ಅವಾಗ ಮುಂದೆ ಒಂದು ತುಳಸಿ ವನದಾಗಿದ್ದಂಥ ಹುತ್ತದೊಳಗೆ ಶ್ರೀ ಆಂಜನೇಯನ ಮೂರ್ತಿ ಕಂಡಂಥ ಕೃಷ್ಣರಾಜ ದೊರೆಗಳು ತಮ್ಮ ಕನಸಿನಾಗ ಬಂದಂಥ ತಿರುಪತಿ ತಿಮ್ಮಪ್ಪನ ಪ್ರತಿರೂಪ ಅವನೇ ಇಲ್ಲಿ ಉದ್ಭವವನ್ನು ತಾಳ್ಯಾನ ಅಂಥೇಳಿ ಒಂದು ದೊಡ್ಡ ಪ್ರಮಾಣದ ಹನ್ನೊಂದು ನೂರ ಎರಡರೊಳಗೆ ಒಂದು ಸುಂದರ ದೇವಾಲಯವನ್ನು ಕಟ್ಟಿಸ್ತಾರಂತ್ರಿ. ಮುಂದೆ ದೇಶಗತ್ತಿಯ ಮನೆತನದ ಪಾಲ್ಮೆಯ ದೇಸಾಯರಾದಂಥ ಶ್ರೀಯುತ ನರಸಿಂಹ ಎಂಬ ಅರ್ಚಕರಿಂದಲೇ ಅವರ ಒಂದು ಕನಸಿನಾಗ ಹೋಗಿಬಿಟ್ಟು, ನೀನೇ ನನ್ನ ಪೂಜೆಯನ್ನು ಮಾಡಬೇಕು, ನಾನು ನಿನ್ನ ಪರಿವಾರವನ್ನು ಮತ್ತು ನಿನ್ನ ಪ ಪ್ರಜೆಗಳನ್ನು ಸದಾ ಕಾಪಾಡ್ತೀನಿ ಅಂಥೇಳಿ ಅವರ ಒಂದು ಕನಸಿನಾಗ ಹೇಳಿ ಮಾಯಕ್ಕನಂತ್ರಿ. ಅಂದಿನಿಂದ ತುಳಸಿ ವನದಲ್ಲಿ ಸಿಕ್ಕಂಥ ವೆಂಕಟೇಶ್ವರನು ನೆಲೆಸಿದ್ದರಿಂದ ಆ ಒಂದು ತುಳಸಿ ವನಕ್ಕೆ ತುಳಸಿಗೇರಿ ಮತ್ತು ನೊಡನಾಡಗಿರಿ ಅಂತೇಳಿ ಕರೆದ್ರಿ. ಅವತ್ತಿನಿಂದ ತಿರುಪತಿ ತಿಮ್ಮಪ್ಪನ ಒಂದು ಪ್ರತಿರೂಪ ಅಂಥೇಳಿ ತುಳಸಿಗೇರಿ ಆಂಜನೇಯನನ್ನು ಇಂದಿನವರೆಗೂ ಪೂಜೆಯನ್ನು ಮಾಡಲಾಕತ್ತಂತ್ರಿ. ಬನ್ನಿ ಇವಾಗ ನಾವು ದೀಪಸ್ತಂಭದ ಕಡೆ ಹೋಗೋಣಂತ.
ಇಲ್ಲಿದೆ ನೋಡ್ರಿ ದೇವಸ್ಥಾನದ ಒಂದು ಮುಂಭಾಗದಲ್ಲಿ ದೇವಾಲಯದ ಎದುರಿಗೆ ಇರುವಂಥ ದೀಪಸ್ತಂಭ ರೀ ಇದು. ಒಂದೇ ಕಲ್ಲಿನಿಂದ ನಿರ್ಮಾಣವಾದಂಥ ದೀಪಸ್ತಂಭ ರೀ ಇದು. ಈ ದೀಪಸ್ತಂಭ ಐತಲ್ರಿ, ಒಂದು ಸುಮಾರು ನಲ್ವತ್ನಾಲ್ಕು ಫೂಟ್ ಎತ್ತರ ಐತ್ರಿ ಇದು. ಇದು ಹತ್ತೊಂಬತ್ತು ನೂರ ಒಂದು ಅರವತ್ತೆಂಟರಾಗ ಈ ದೇವ ದೀಪಸ್ತಂಭವನ್ನು ಸ್ಥಾಪನೆ ಮಾಡ್ಯಾರಂತ್ರಿ ಇಲ್ಲಿ. ಒಟ್ಟಾರೆ ಹೇಳೋದಾದ್ರೆ ಇದು ಶ್ರೀ ಆಂಜನೇಯನ ಒಂದು ಎದುರುಗಡೆ ಇರುವಂಥ ಪಾದಗಟ್ಟೆ ರೀ ಇದು. ನೋಡಿ, ಶ್ರೀ ಆಂಜನೇಯನ ಎದುರಿಗಿನ ಬಾಗಲ್ದಾಗಿರುವಂಥ ಮುಂಭಾಗದಲ್ಲಿ ಇರುವಂಥ ಪಾದಗಟ್ಟೆ ಇದು. ನೋಡ್ರಿ, ನಾನು ಇಷ್ಟೋ ಮಟ್ಟ ಈಗ ದೇವಸ್ಥಾನದ ಒಳಗಿನ ಒಂದು ಆವರಣವನ್ನು ತೋರ್ಸೀನಿ ನಿಮ್ಗೆ. ಈಗ ನೋಡ್ರಿ, ನಾನು ದೇವಸ್ಥಾನದ ಒಂದು ಹಿಂದಿನ ಆವರಣಕ್ಕೆ ಹೋಗ್ತಾ ಇದ್ದೀನಿ, ದೇವಸ್ಥಾನದ ಹಿಂದ್ಗಡೆ ಹೋಗ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ದೊಡ್ಡ ವಿಶಾಲವಾದಂಥ ದೇವಸ್ಥಾನ ಐತೆ ನೋಡ್ರಿ ಇದು. ಹಂಗೆ ಈ ಸೈಡ್ ಬಂದ್ರೆ ಒಂದು ಓಕಳಿ ಹೊಂಡ ಐತ್ರಿ. ಓಕಳಿ ಹೊಂಡದ ಬಗ್ಗೆ ನಿಮಗೆ ವಿಶೇಷ ಮಾಹಿತಿಯನ್ನು ಕೊಡ್ತೀನಿ ಬರ್ರಿ ಹಂಗಾರ. ಈ ತುಳಸಿಗೇರಿ ಆಂಜನೇಯನ ದೇವಸ್ಥಾನದಾಗ ರೀ ಓಕಳಿ ಮೊದಲ ಮೂರು ವರ್ಷಕ್ಕೊಮ್ಮೆ ಐದು ವರ್ಷಕ್ಕೊಮ್ಮೆ ತಪ್ಪಲಾರ್ದ ಓಕಳಿಯ ಕಾರ್ಯಕ್ರಮ ನಡೀತಿತ್ತಂತ್ರಿ. ಈಗ ಏನು ಮಾಡ್ತಾರೆ, ಪ್ರತಿ ವರ್ಷನೂ ಓಕಳಿ ಕಾರ್ಯಕ್ರಮ ನಡೀತೈತಂತ್ರಿ. ಈ ಪ್ರತಿ ವರ್ಷ ನಡೆಯುವಂಥ ಓಕಳಿ ಕಾರ್ಯಕ್ರಮದಾಗ ರೀ ಎಷ್ಟೋ ಕ್ವಿಂಟಲ್ ಗಟ್ಟಲೆ ಬ್ಯಾಳೆ ಹಾಕಿ ಕಡುಬುಗಳನ್ನು ಮಾಡ್ತಾರಂತ. ಮತ್ತು ಐದು ಮಂದಿ ಮುತ್ತೈದೆಯರಿಗೆ ಮಾಡ್ತಾರೆ ರೀ. ಮತ್ತು ಹಿಂದ್ಗಡೆ ಇರುವಂಥ ಬೆನ್ನಪ್ಪ ದೇವರಿಗೆ ವಿಶೇಷ ಪೂಜೆಯನ್ನು ಮಾಡ್ತಾರೆ. ನೋಡ್ರಿ, ಶ್ರೀ ಆಂಜನೇಯನ ಒಂದು ಸನ್ನಿಧಾನಾಗ ಪ್ರತಿ ವರ್ಷ ನಡೆಯುವಂಥ ಓಕಳಿ ಹೊಂಡ. ಈಗ ಇದನ್ನ ಏನು ಮಾಡ್ಯಾರ, ಇದು ನೀರಿನ ಹೊಂಡ ಇರೋದ್ರಿಂದ ಇದನ್ನು ಯಾರು ಕಾಲು ಜಾರಿ ಬೀಳಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಈ ರೀತಿ ಕ್ಲೋಸ್ ಮಾಡ್ಯಾರ ನೋಡ್ರಿ, ಎಲ್ಲ ಸೇಫ್ಟಿ ಮಾಡ್ಯಾರ. ಈ ಹೊಂಡಕ್ಕೆ ರೀ ಪ್ರತಿ ವರ್ಷ ಓಕಳಿ ಮಾಡಬೇಕಾದ್ರೆ ಈ ಸುತ್ತಲಿರುವಂಥ ಕಂಬ ಸ್ತಂಭಗಳಿಗೆ ಬಾಳೆ ಗಿಡಗಳನ್ನು ಕಟ್ಟಿ, ತೆಂಗಿನ ಗರಿಗಳನ್ನು ಕಟ್ಟಿ ಮತ್ತು ಹೂಮಾಲೆ ಮತ್ತು ಮಾವಿನ ತೋರುಗಳಿಂದ ಅಲಂಕಾರ ಮಾಡ್ತಾರೆ. ಮತ್ತು ಐದು ಮಂದಿ ಮುತ್ತೈದರಿಗೆ ಮಾಡ್ತಾರೆ, ಭಾಳ ಚಂದ ಮಾಡ್ತಾರೆ. ಮತ್ತು ಶ್ರೀ ಆಂಜನೇಯನ ಒಂದು ಪಲ್ಲಕ್ಕಿಯು ಕೂಡ ಹೂಮಾಲೆಯಿಂದ ಶೃಂಗಾರವಾಗಿ ಮತ್ತು ಉತ್ಸವದ ಒಂದು ಕಾರ್ಯಕ್ರಮ ನಡಿತೈತ್ರಿ, ಪಾಲ್ಕಿ ಉತ್ಸವ ನಡಿತೈತಿ. ಅಷ್ಟೇ ಅಲ್ರಿ ವೀಕ್ಷಕರೇ, ಪ್ರತಿ ವರ್ಷ ನಡೆದೋ ಈ ಓಕಳಿ ಕಾರ್ಯಕ್ರಮ ಮುಗಿದ ನಂತರ ಪಾಲಿಸಲೇಬೇಕಾದಂಥ ಕೆಲವೊಂದು ನಿಯಮಗಳದಾವು. ಆ ನಿಯಮಗಳ ಏನು ಅನ್ನೋದನ್ನು ಇಲ್ಲಿ ಒಬ್ಬರು ಹರಿದಾಸರು ಅದರ ಬಗ್ಗೆ ಹೇಳ್ತಾರೆ. ಏನು ಹೇಳ್ತಾರ ಅಂತ ಒಂದ್ಸರಿ ಕೇಳೋಣ ಅಂತ ಬರ್ರಿ ಹಂಗಾರ.
ಓಕುಳಿ ಬಗ್ಗೆ ರೀ, ಈಗ ನಮ್ಮ ಹಿರಿಯರು ಓಕುಳಿ ಮಾಡ್ತಿದ್ರು ಮೊದಲು.
ಹ್ಞೂ
ಅವಾಗ ಮಾಡೋದಂದ್ರೇನು, ಐದು ವರ್ಷಕ್ಕೊಮ್ಮೆ ಓಕುಳಿ ಮಾಡ್ತಿರ್ತಾರೆ.
ನೀವು ಬರ್ತೀರಿ?
ಐದು ವರ್ಷಕ್ಕೊಮ್ಮೆ ಓಕುಳಿ ಮಾಡ್ತಾರೆ. ಐದು ವರ್ಷಕ್ಕೊಮ್ಮೆ ಓಕುಳಿ ಮಾಡಿದ್ರೆ ಓಕುಳಿ ಆದಿಂದ ಗಂಡು ಮಕ್ಳು ಲಗ್ನ ಆಗಂಗಿಲ್ಲ, ಬಣ್ಣ ಹಚ್ಚಂಗಿಲ್ಲ, ಮನೆ ಸಾರಿಸಂಗಿಲ್ಲ. ಮುಂದೆ ಎಲ್ಲಿ ತನಕ ಅಂದ್ರೆ ದೀಪಾವಳಿ ತನಕ ಅದನ್ನು ಏನು ಮಾಡೋಂಗಿಲ್ಲ.
ಹೌದು.
ಈ ಕಡಬ ಇದು ಕೋಡ್ಬಾಳೆ ಇನ್ನೇನು ಕರಿಯಂಗಿಲ್ಲ. ಇಷ್ಟೆಲ್ಲ ನಿಯಮಗಳಿದ್ದವು ರೀ. ಈಗ ಏನಾಗೈತಿ, ವರ್ಷಕ್ಕೊಮ್ಮೆ ಮಾಡಕತ್ತಾರೆ. ನಿಮ್ಮ ಭಕ್ತರು ಬೇಡ್ಕೊಂಡು ಕ್ಯಾಸ್ ವರ್ಷಕ್ಕೊಮ್ಮೆ ಮಾಡಕತ್ತಾರೆ ರೀ. ವರ್ಷಕ್ಕೊಮ್ಮೆ ಮಾಡಿದ್ರೆ ಏಳರಿಂದ ಎಂಟು ಕ್ವಿಂಟಲ್ ತನಕ ಬ್ಯಾಳೆ ಹಾಕ್ತಾರೆ. ಬ್ಯಾಳೆ ಹಾಕಿ ದೇವ್ರ ನೈವೇದ್ಯ ಪಲ್ಲಕ್ಕಿ ಸ್ವಾಮಿ ಓಕುಳಿ ಸೋಮವಾರ ದಿವಸ ಓಕುಳಿ ಆಡ್ತಾರೆ.
ಹ್ಞೂ
ಶನಿವಾರ ದಿವ್ಸ ಮುಂಜಾನೆ ದೇವರಿಗೆ ಮುಡುಪಾದ ಉಡಿಸಿ ಉಡುಗೆ ತೊಡುಗೆ ಒಂದು ತೊಡಿಸಿ ಕ್ಯಾಸ ಅಲಂಕಾರ ಮಾಡ್ತಾರೆ.
ಹ್ಞೂ
ಭಾಳ ಶಿಸ್ತು ನೋಡುವಂಗೆ. ಶನಿವಾರಲಿದ್ದ ಓಕಳಿ ಚಾಲು, ಶನಿವಾರ ಸೋ ಆಯ್ತಾರ ಆಯ್ತಾರ ಸಂಜೆಗೆ ಊಟ ರೀ.
ಹ್ಞೂ
ಸೋಮವಾರ ದಿವಸ ಇದು ರೀ ಓಕಳಿ, ಸಾಯಂಕಾಲ ನಾಲ್ಕು ಗಂಟೆಗೆ ಓಕಳಿ ಆಡ್ತಾರೆ.
ಒಟ್ಟಾರೆ ಹೇಳೋದಾದರೆ ಪ್ರತಿ ವರ್ಷ ನಡೆಯುವಂಥ ಓಕಳಿ ಕಾರ್ಯಕ್ರಮವು ತಿರುಪತಿ ತಿಮ್ಮಪ್ಪನ ಪ್ರತಿರೂಪವಾದಂಥ ಶ್ರೀ ಆಂಜನೇಯನ ಕೃಪೆಯಿಂದ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವು ನಡೀತೈತೆ ಅಂತ ಹೇಳ್ತೇನೆ ರೀ. ಅಷ್ಟೇ ಅಲ್ರಿ, ಈ ಒಂದು ಆಂಜನೇಯನ ದೇವಸ್ಥಾನದಾಗ ಬನದ ಹುಣ್ಣಿಮೆ ಆದ ನಂತರ ಬರುವಂಥ ಸಪ್ತಮಿ ತಿಥಿ ದಿನದಂದು ಯೋಗಿದಾಸರ ಒಂದು ಸಪ್ತಾಹ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ಒಂದು ಸಪ್ತಾಹದಲ್ಲಿ ಹರಿಕೀರ್ತನೆ, ಭಜನೆ, ಅನ್ನ ಸಂತರ್ಪಣೆ ಮುಂತಾದ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇದಾದ ನಂತರ ನೋಡಿ ವೀಕ್ಷಕರೇ, ಇಲ್ಲಿ ದೇವಸ್ಥಾನದ ಒಂದು ಎದುರಿಗಿನ ಸೈಡ ಉತ್ತರ ದಿಕ್ಕಿಗೆ ನಾಲ್ಕು ಗುಮ್ಮಟಗಳದಾವ್ರಿ. ಆ ಗುಮ್ಮಟಗಳ ಬಗ್ಗೆ ಇವತ್ತು ನಮಗೆ ತಿಳಿದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತೀನಂತ್ರಿ. ಇಲ್ಲಿರುವಂಥ ನಾಲ್ಕು ಸಮಾಧಿಯ ಗುಮ್ಮಟಗಳದಾವ್ರಿ. ಈ ಗುಮ್ಮಟಗಳು ಯಾರ ಗುಮ್ಮಟಗಳು ಅಂತ ಹೇಳೋದಾದ್ರೆ ಇಲ್ಲಿ ಎದುರಿಗೆ ಕಾಣಿಸ್ತೈತಲ್ರಿ ಮೊದಲನೇ ಗುಮ್ಮಟ, ಇದು ಕೃಷ್ಣರಾಜ ದೊರೆಗಳ ಒಂದು ಗುಮ್ಮಟ ರೀ, ಸಮಾಧಿ ರೀ ಇದು. ಎಷ್ಟೋ ಜನ ಬಡಬಗ್ಗರಿಗೆ, ದೀನ ದಲಿತರಿಗೆ ಮತ್ತು ಕಷ್ಟ ಅಂತ ಬಂದವರಿಗೆ ತನ್ನಲ್ಲಿರುವಂಥ ಧನಧಾನ್ಯಗಳನ್ನು ಕೊಟ್ಟು ಅವ್ರನ್ನ ಸಹಾಯವನ್ನು ಮಾಡಿ ಅವ್ರನ್ನ ಕಾಪಾಡುವಂಥ ಶ್ರೇಷ್ಠ ದೊರೆಯಾಗಿದ್ದರು ಅವರು. ಇಂತಹ ದೊರೆಗಳಿಗೆ ಒಂದು ದಿನ ದೇವಸ್ಥಾನದ ಅರ್ಚಕರಾದಂಥ ದೇಸಾಯಿಯವರನ್ನು ಪರೀಕ್ಷೆ ಮಾಡಲು ಹೋಗಿ ಪರಮಾತ್ಮನ ಒಂದು ದಿಟ್ಟ ರೂಪವನ್ನು ಕಂಡು ಜನ್ಮ ಸಾಕು ಅಂಥೇಳಿ ಅರ್ಚಕರಿಂದ ನಾನು ಪರಮಾತ್ಮನನ್ನು ಕಣ್ಣಾರೆ ಕಂಡೆ, ನಾನೇ ಧನ್ಯ ಅಂತ ಹೇಳಿಬಿಟ್ಟು ನನಗೆ ಮೋಕ್ಷವನ್ನು ಕೊಟ್ಟು ಇನ್ಮೇಲಿಂದ ನನ್ನ ಪರಿವಾರವನ್ನು ಮತ್ತು ನನ್ನ ಪ್ರಜೆಗಳನ್ನು ಸದಾ ನೀನೇ ಕಾಪಾಡಬೇಕು ಅಂಥೇಳಿ ಹೊರಗಡೆ ಬಂದು ಹೊನ್ನು ಹೊಸ್ತಿಲದ ಮೇಲೆ ಕುಳಿತು ಶ್ರೀ ವೆಂಕಟೇಶ್ವರನ ಸನ್ನಿಧಾನದಲ್ಲೇ ದೇಹತ್ಯಾಗ ಮಾಡಿ ಇಹಲೋಕವನ್ನು ತ್ಯಜಿಸಿದಂಥ ನಮ್ಮ ಕೃಷ್ಣರಾಜ ದೊರೆಗಳ ಒಂದು ಸಮಾಧಿಯ ಗುಮ್ಮಟ ರೀ ಇದು. ಹಂಗೆ ಈ ಸೈಡ್ ನೋಡ್ರಿ, ದೊರೆಗಳ ಒಂದು ಪಕ್ಕದಲ್ಲೇ ಇನ್ನೂ ಮೂರು ಗುಮ್ಮಟಗಳದಾವು. ಈ ಗುಮ್ಮಟಗಳು ದೇವಸ್ಥಾನದ ಅರ್ಚಕರ ಒಂದು ವಂಶಾವಳಿಯ ಮೂರು ಗುಮ್ಮಟಗಳದಾವ್ರಿ ಇವು. ಅಲ್ಲಿ ನೋಡ್ರಿ ಏನೋ ರಿಪೇರಿಯನ್ನು ಮಾಡ್ಲಿಕ್ಕತ್ತಿದ್ರು, ಅದ್ರ ಸಂಬಂಧ ನನಗೆ ಹಿರಿಯರ ಗುಮ್ಮಟಗಳನ್ನು ನೇರವಾಗಿ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ದೂರದಲ್ಲಿ ವಿಡಿಯೋನ ಮಾಡ್ಕೊಂಡೇನ್ರಿ. ನೋಡ್ರಿ, ಆ ಒಂದು ಹಿರಿಯರ ಗುಮ್ಮಟದೊಳಗೆ ಮೊದಲನೇದಾಗಿ ನಮ್ಮ ಈ ದೇವಸ್ಥಾನದ ಮೂಲ ಅರ್ಚಕರಾದಂಥ ದೇಸಾಯಿಯವರ ಒಂದು ಗುಮ್ಮಟ ರೀ ಅದು. ಅಂದ್ರೆ ನರಸಿಂಹಪ್ಪ ಅನ್ನೋ ದೇಸಾಯಿ ಅರ್ಚಕರಿದ್ದರೆ ಆ ಒಂದು ಅರ್ಚಕರು ತಮ್ಮ ಭಕ್ತಿ ಸಾಧನೆಗಳಿಂದ ನಿಷ್ಠೆ ಸೇವೆಯಿಂದ ಭಗವಂತನನ್ನೇ ಒಲಿಸಿಕೊಂಡಂಥ ಮಹಾ ಸತ್ಪುರುಷರಾಗಿದ್ದರು ಇವರು. ಅಂತಹ ಒಂದು ಹಿರಿಯರ ಒಂದು ಗುಮ್ಮಟ ರೀ ಅದು. ಹಂಗೆ ನೋಡ್ರಿ, ಅದ್ರ ಪಕ್ಕದಲ್ಲೇ ಕಾಣಿಸ್ತಾ ಇರೋ ಗುಮ್ಮಟ ಅದು ಮೂಲ ಅರ್ಚಕರಾಗಿ ಸೇವೆಯನ್ನು ಸಲ್ಲಿಸಿದಂಥ ದೇಸಾಯಿಯವರ ತಮ್ಮನಾದಂಥ ಹೋಬಳೆಪ್ಪ ಎನ್ನುವ ಒಬ್ಬ ಅರ್ಚಕರ ಒಂದು ಗುಮ್ಮಟ ರೀ ಅದು. ಇವರು ಕೂಡ ತಿರುಪತಿ ತಿಮ್ಮಪ್ಪನ ಪ್ರತಿರೂಪವಾದಂಥ ಆಂಜನೇಯನ ಒಂದು ಸೇವೆಯನ್ನು ಬಹಳ ನಿಷ್ಠೆಯಿಂದ ಅರ್ಚಕರಾಗಿ ಸೇವೆಯನ್ನು ಸಲ್ಲಿಸ್ಯಾರಂತ್ರಿ. ಹಂಗೆ ಈ ಸೈಡ್ ನೋಡ್ರಿ, ದೇವಸ್ಥಾನದ ಒಂದು ಮಹಾದ್ವಾರದ ಎದುರಿಗಿರುವಂಥ ಈ ಗುಮ್ಮಟ ಐತಲ್ರಿ.
ಈ ದೇವಸ್ಥಾನದ ಮೂಲ ಅರ್ಚಕರಾದಂಥ ದೇಸಾಯಿ ಅವರಂದ್ರೆ ನರಸಿಂಹಪ್ಪನವರ ಹಿರಿಮಗನ ಒಂದು ಹನುಮಂತಪ್ಪ ಅನ್ನುವ ಅರ್ಚಕರ ಒಂದು ಗುಮ್ಮಟ ರೀ ಇದು. ಈ ಎಲ್ಲ ಗುಮ್ಮಟಗಳನ್ನು ಪೂರ್ವ ದಿಕ್ಕಿಗೆ ಮುಖ ಮಾಡಿಯನ್ನ ಕಟ್ಟಿಸಲಾಗೈತ್ರಿ. ಒಟ್ಟಾರೆ ಹೇಳೋದಾದ್ರೆ ಈ ಅರ್ಚಕ ಬಾಂಧವರೆಲ್ಲರೂ ಶ್ರೇಷ್ಠ ಸತ್ಪುರುಷರಾಗಿ ಪರಮಾತ್ಮನ ಸೇವೆಯನ್ನ ಮಾಡ್ಯಾರ ಅಂತೇಳಿ ಇವರ ಒಂದು ಗುಮ್ಮಟಗಳಿಂದ ತಿಳಿದು ಬರ್ತೈತೆ ನೋಡ್ರಿ. ಹಂಗ ನೋಡ್ರಿ, ಈ ಸೈಡ್ ಬಂದ್ರೆ ಇಲ್ಲಿ ತಾಯ್ತಾ ಮತ್ತು ನಿಂಬೆ ಹಣ್ಣು ಕಲಸಕ್ರೆ ಕೊಡುವಂತ ಇಲ್ಲಿ ಸ್ಥಳ ಐತ್ರಿ. ನಿಮಗೆ ಯಾವುದೇ ರೀತಿ ದೋಷ ಇರಲಿ ಮತ್ತು ಸಂಕಷ್ಟಗಳಿರಲಿ, ಆರೋಗ್ಯ ಸಮಸ್ಯೆ ಇರಲಿ, ಏನೇ ಇದ್ರೂ ಕೂಡ ಇಲ್ಲಿ ಶ್ರೀ ಆಂಜನೇಯನ ಒಂದು ತಾಯ್ತ ಕಟ್ಕೊಳ್ಳೋದ್ರಿಂದ ಅದು ಪರಿಹಾರ ಆಕ್ಕತಿ ಅನ್ನುವಂಥ ಭಕ್ತರ ನಂಬಿಕೆ ಐತ್ರಿ ಇಲ್ಲಿ. ನೋಡ್ರಿ, ಇದೇ ತಾಯ್ತ ಕೊಡುವಂಥ ಸ್ಥಳ. ಈ ತಾಯ್ತ ಅಂದ ತಕ್ಷಣ ಇಲ್ಲಿ ನರಸಮ್ಮ ಮತ್ತು ಅವಳ ಮಗ ವೀರ ಸಿಂಧೂರ ಲಕ್ಷ್ಮಣನ ಒಂದು ಕತೆ ಕೂಡ ಈ ಇತಿಹಾಸದಾಗ ಕಂಡು ಬರ್ತೈತ್ರಿ. ಅದೊಂದು ಇತಿಹಾಸ ತುಂಬ ಇದೆ. ನಿಮಗೆ ಬೇಕು ಅನ್ನೋದಾದ್ರೆ ಕಮೆಂಟ್ ಮಾಡಿ, ನಾನು ನರಸಮ್ಮ ಮತ್ತು ವೀರ ಸಿಂಧೂರ ಲಕ್ಷ್ಮಣನ ಒಂದು ಕತೆ ಕೂಡ ನಿಮಗೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಮತ್ತು ವಿಶೇಷವಾಗಿ ಈ ಆಂಜನೇಯನ ದೇವಸ್ಥಾನದಾಗ ಹನುಮ ಜಯಂತಿ ದಿನ ತೊಟ್ಟಿಲ ಸೇವೆಯನ್ನು ಮಾಡ್ತಾರಂತ್ರಿ. ಮತ್ತು ಕಾರ್ತಿಕ ಮಾಸದಾಗ ತುಳಸಿ ವಿವಾಹ ಉತ್ಸವನ ಮತ್ತು ಆಕರ್ಷಣೀಯವಾಗಿ ಕಾಣುವಂಥ ವಿಜಯದಶಮಿಯನ್ನು ಪಲ್ಲಕ್ಕಿ ಉತ್ಸವದೊಂದಿಗೆ ಆಚರಣೆಯನ್ನು ಮಾಡ್ಲಾಕತ್ರಿ ಇಲ್ಲಿ. ನೋಡಿ ವೀಕ್ಷಕರೇ, ನಾನಿಲ್ಲಿ ಸ್ಕ್ರೀನ್ ಮೇಲೆ ನಂಬರನ್ನು ಬಿಟ್ಟೇನ್ರಿ, ದೇವಸ್ಥಾನದ ಒಂದು ಮೊಬೈಲ್ ನಂಬರ್ ಇದು. ನೀವೇನಾದರೂ ಇಲ್ಲಿ ಕುಂಕುಮಾರ್ಚನೆ, ಅಭಿಷೇಕ ಅಂತೇಳಿ ಶ್ರೀ ಆಂಜನೇಯನಿಗೆ ಏನಾದರೂ ಪೂಜೆಯನ್ನು ಮಾಡಿಸೋದಾದ್ರೆ ಈ ಒಂದು ನಂಬರ್ಗೆ ಕಾಲ್ ಮಾಡಿದ್ರಿ ಅಂದರೆ ಇಲ್ಲಿರುವಂಥ ಅರ್ಚಕರು ನಿಮಗೆ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ. ಮತ್ತು ನಿಮಗೆ ಶ್ರೀ ಆಂಜನೇಯನ ಪೂಜೆಯನ್ನು ಮಾಡೋದಕ್ಕೆ ತುಂಬ ಅನುಕೂಲ ಆಕತ್ತೆ ಅಂತ ಹೇಳಿ ನಾನು ಹೇಳ್ತೇನೆ ರೀ ಇಲ್ಲಿ. ಜೊತೆಗೆ ನೋಡ್ರಿ, ಇಲ್ಲಿ ಶ್ರೀ ಆಂಜನೇಯನ ದೇವಸ್ಥಾನ ಮತ್ತು ಇಲ್ಲಿ ಬರ್ತಕ್ಕಂಥ ಭಕ್ತರ ಬಗ್ಗೆ ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ ನೋಡ್ರಿ ಇಲ್ಲಿ.
ನಾವು ಈಗ ಒಂದು ತಿಂಗ್ಳು ದೀಡ್ ತಿಂಗ್ಳು ಆಯ್ತು ಬರೋ ಇಲ್ಲಿ ಡ್ಯೂಟಿ ಹಾಕ್ಯಾರ ನಮ್ಮನ್ನ. ನಮ್ಮ ಹೆಸರು ಲಕ್ಷ್ಮಣ ರಾಮಪ್ಪ ಮಲ್ಲ ಅಂತೇಳಿ, ಅರಕೇರಿ ನಾವು ರೀ. ಪ್ರವಾಸಿ ಮಿತ್ರರಾಗಿ ಈಗ ಇಲ್ಲಿ ಕೆಲಸ ಮಾಡತ್ತೀವಿ ನಾವು.
ಹ್ಞೂ ರೀ.
ಜನ ದಿನ ದಿನ ಜನ ಭಯಂಕರ ಜನ. ಅಮಾವಾಸ್ಯೆಗೆ ಒಳ್ಳೆ ದಸರಾ ಮಾನವಮಿ ಹಬ್ಬಕ್ಕೆ ಒಳ್ಳೆ ಎಲ್ಲದಕ್ಕೂ ವಾರಕ್ಕೊಮ್ಮೆ ಜನ ಬಂದೇ ಬರ್ತಾರೆ ರೀ.
ಹ್ಞೂ
ಇಷ್ಟು ಮಾಹಿತಿ ನಮ್ಗೆ ಗೊತ್ತು ರೀ. ನಮಸ್ಕಾರ ರೀ.
ನೋಡಿದ್ರಲ್ಲ ವೀಕ್ಷಕರು, ಇವರ ಕೊಟ್ಟ ಮಾಹಿತಿ ಅಷ್ಟೇ ಸತ್ಯವಾಗೈತ್ರಿ. ಪ್ರತಿ ಶನಿವಾರನೂ ಜನ ತಪ್ಪಲಾರ್ದ ಭಕ್ತರು ಬರುವಂಥ ಒಂದು ಆಂಜನೇಯನ ದೇವಸ್ಥಾನ ರೀ ಇದು. ನೋಡಿ ವೀಕ್ಷಕರೇ, ನಾನು ಮೊದಲನೇ ವಿಡಿಯೋದಾಗ ಹೇಳೇನ್ರಿ, ಇಲ್ಲೊಂದು ನೋಟಿಸ್ಗಳನ್ನು ಹಾಕ್ಯಾರ, ಅವು ಬೋರ್ಡ್ಗಳನ್ನು ಓದ್ಕೋರಿ, ನಿಮ್ಗೆ ಹೆಲ್ಪ್ ಆಕತಿ ಅಂತ ಹೇಳೇನ್ರಿ. ನೋಡ್ರಿ, ಇಲ್ಲೊಂದು ನೋಟಿಸನ್ನು ಹಾಕ್ಯಾರ. ಇದು ನೋಟಿಸ್ ಏನಪ್ಪ ಅಂದ್ರೆ, ನೀವು ದೇವಸ್ಥಾನದ ಒಂದು ಸಹಾಯಕ್ಕಂತೇಳಿ ನೀವು ಏನೋ ಒಂದು ಹಣಕಾಸಿನ ದೇಣಿಗೆಯನ್ನು ಕೊಡೋದಾದ್ರೆ ಇಲ್ಲಿರುವ ದೇವಸ್ಥಾನದ ಸಿಬ್ಬಂದಿಯ ಹತ್ತಿರ ಮಾತ್ರ ಹಣವನ್ನು ಕೊಟ್ಟು ನೀವು ಮರಳಿ ಹಣ ಕೊಟ್ಟ ರಸೀಟಿಯನ್ನು ಪಡೆಯುವಂಥ ಸೂಚನೆ ಐತ್ರಿ ಇದು. ನೋಡಿ ವೀಕ್ಷಕರು, ಈ ಒಂದು ನೋಟಿಸಿಂದ ನಿಮಗೂ ಕೂಡ ಸಹಾಯ ಆಕತಿ, ಜೊತೆಗೆ ಶ್ರೀ ಆಂಜನೇಯನ ದೇವಸ್ಥಾನದ ಇನ್ನೂ ಹೆಚ್ಚಿನ ಪ್ರಮಾಣದ ನಿರ್ಮಾಣಕ್ಕೆ ಸಹಾಯ ಆಕತಿ ಅಂತ ಹೇಳ್ತೀನಿ ನೋಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೆ ನಾನು ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಟ್ಟೀನಿ ರೀ. ಇದರಿಂದ ನಿಮ್ಗೆ ಯೂಸ್ ಆಗ್ಬೋದು ಅನ್ಕೋತೀನಿ ರೀ. ಯೂಸ್ ಆಗಿತ್ತಪ್ಪ ಅಂದ್ರೆ ಒಂದು ಸರಿ ಆದರೂ ಬಂದು ಶ್ರೀ ಆಂಜನೇಯನ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ ರೀ. ಹಾಗಾದ್ರೆ ಈ ತುಳಸಿಗೇರಿ ಆಂಜನೇಯ ದೇವಸ್ಥಾನ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತೀನಿ ರೀ. ನೋಡೋಣ್ರಿ, ತುಳಸಿಗೇರಿ ಆಂಜನೇಯನ ಭಕ್ತರು ಎಷ್ಟು ಮಂದಿ ಇದಿರಿ ಅನ್ನೋದು ನೀವು ಮಾಡುವಂಥ ಲೈಕ್ ಒಳಗೆ ಗೊತ್ತಾಕತಿ. ನೋಡಿದ್ರಲ್ಲ ವೀಕ್ಷಕರ, ಅಂತೂ ಶ್ರೀ ಆಂಜನೇಯನ ದರ್ಶನ ಅಂತ ಭಾಳ ಚಲೋ ಆಯಿತು. ಇನ್ನು ಮನೆ ಕಡೆ ಹೋಗ್ಬೇಕನ್ನುವಷ್ಟರಲ್ಲಿ ಮಳೆ ಕೂಡ ಬಂತು ನೋಡ್ರಿ. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ. ಹಾಗಾದ್ರೆ ವೀಕ್ಷಕರೇ, ಇದೇ ರೀತಿ ಮತ್ತೊಂದು ಹೊಸ ದೇವಸ್ಥಾನದೊಂದಿಗೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.